ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮುರುಗೋಡ ಕಲ್ಯಾಣ ಮಂಟಪದಲ್ಲಿ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಮಖಂಡಿಯ ಸುಪ್ರಸಿದ್ಧ ಮುತ್ತಿನಕಂಠಿ ಹಿರೇಮಠದ ಶ್ರೀ ಷಡಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ, ಮುಖ್ಯ ಅತಿಥಿಗಳಾದ ಮತ್ತು ಪ್ರಾದೇಶಿಕ ನಿರ್ದೇಶಕರಾದ ಎಸ್ಕೆಡಿಆರ್ಡಿಪಿ ಬಿಸಿ ಟ್ರಸ್ಟ್ ಕೊಪ್ಪಳದ ಚಂದ್ರಶೇಖರ್ ಜೆ, ಜಮಖಂಡಿಯ ಎಸ್ಬಿಐ ಬ್ಯಾಂಕ್ ಶಾಖಾ ಪ್ರಬಂಧಕ ಮಂಜುನಾಥ್, ನಿವೃತ್ತ ಸೈನಿಕ ಗಿರಿಮಲ್ಲಪ್ಪ ಹಂಚಿನಾಳ್, ಜಮಖಂಡಿಯ ಎಂಆರ್ಎನ್ ಕಂಪನಿಯ ಪುಷ್ಪಾ ಕಾಟ್ಗಲ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿ ಮಹಿಳೆಯರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಇನ್ನು ಚಂದ್ರಶೇಖರ್ ಜೆ, ಪುಷ್ಪಾ ಕಾಟ್ಗಲ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಮಖಂಡಿಯ ಮುತ್ತಿನಕಂಟಿ ಹಿರೇಮಠದ ಶ್ರೀಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಮಹಿಳೆಯರು ಸಬಲರಾಗಲು ಗ್ರಾಮೀಣಾಭಿವೃದ್ಧಿ ಸಂಘ ಬಹಳ ಉತ್ತಮ ಕೊಡುಗೆಯನ್ನು ಸಮಾಜಕ್ಕೆ ನೀಡಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಸ್ವಸಹಾಯ ಸಂಘಗಳ ಒಕ್ಕೂಟ ಸೇರಿದಂತೆ ಸ್ಥಳೀಯ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕರೀತಾರೆ, ಮಾತಾಡ್ತಾರೆ, ನಮ್ಮ ಬಡವರಿಗೆ ನೀವು ಸಾಲ ಕೊಡಬೇಕು ಅಂತ. ಅವಾಗ ಅವರು ಹೇಳ್ತಾರೆ, ಏನ್ ಗೊತ್ತಾ, ಅಲ್ಲ ಬಡವರಿಗೆ ಸಾಲ ಕೊಟ್ಟರೆ ಅವ್ರು ಕಟ್ಟಲ್ಲ ಸ್ವಾಮಿ, ಅವರ ಮನೆಗೆ ಹೋಗಿ ಕಟ್ಟಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ನಮ್ಗೆ ಆಗಲ್ಲ ಅಂತ ಹೇಳಿ. ಅವಾಗ ಪೂಜ್ಯರು ಏನ್ ಹೇಳ್ತಾರೆ ಗೊತ್ತಾ, ನೀವು ಅವರನ್ನ ನೋಡಿಕೊಡ್ಬೇಡಿ, ಅವರನ್ನ ನೋಡಿಕೊಡ್ಬೇಡಿ, ನನ್ನನ್ನ ನೋಡಿಕೊಡಿ ಅಂತ ಹೇಳ್ತಾರೆ ಅವರು. ನನ್ನನ್ನು ನೋಡಿಕೊಡಿ ಅಂತ ಹೇಳಿ. ಇವತ್ತೆಲ್ಲ ಪ್ರಾಯಕ್ಕೆ ಅರ್ಥ ಮಾಡಿಕೊಳ್ಳಿ. ಇವತ್ತು ನೀವು 3 ಲಕ್ಷ, 4 ಲಕ್ಷ, 2 ಲಕ್ಷ, 1 ಲಕ್ಷ ಸಾಲ ತಗೊಂಡಿದ್ದೀರಿ. ನಿಮಗೆ ಸಾಲ ಕೊಡುವವರು ಯಾರು ಅಂತ ಕೇಳಿದ್ರೆ ಇದೇ ನಮ್ಮ ಪ್ರತಿಷ್ಠಿತ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ನಮಗೆ ಸಾಲವನ್ನು ಕೊಡ್ತಾರೆ. ಆದ್ರೆ ನಿಮ್ಗೆ ಏನ್ ಗೊತ್ತಾ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ನೀವು ಹೋಗ್ಲಿಲ್ಲ, ಅವರ ಅಧಿಕಾರಿಗಳು ನಿಮ್ಮ ಹತ್ರ ಬರಲಿಲ್ಲ, ಯಾರು ಮಾತಾಡಿಲ್ಲ. ನಿಮ್ಮ ಜೊತೆ ಮಾತನಾಡುವುದು ಧರ್ಮಸ್ಥಳದ ಕಾರ್ಯಕರ್ತರು ಮಾತ್ರ. ಯಾಕೆ ಯಾಕೆ ಅಂತ ಕೇಳಿದ್ರೆ ಹೆಗ್ಡೆಜಿಯವರು ಒಪ್ಪಂದವನ್ನು ಮಾಡಿದ್ದಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ನಮ್ಮ ಪಾಲುದಾರ ಬಂಧುಗಳು ಅಂದ್ರೆ ಸ್ವಸಹಾಯ ಸಂಘದ ಸದಸ್ಯರ ಮಧ್ಯೆ ಒಬ್ಬ ಫೆಸಿಲಿಟೇಟರ್, ನೆರವಿಗನ ಪಾತ್ರವನ್ನ, ಬ್ಯಾಂಕ್ನ ಸೇವೆಯನ್ನು ತಲುಪಿಸುವಂತ ಒಬ್ಬ ಸಹಾಯಕನ ಪಾತ್ರವನ್ನ ನಾವು ಮಾಡ್ತೇವೆ ಅಂತ. ಅವ್ರು ಕಟ್ಟದಿದ್ರೆ ನಾನು ಕಟ್ಟಿಸ್ತೇನೆ, ಬಡವರನ್ನ ನಾನು ನಂಬುತ್ತೇನೆ, ಬಡವರು ನನ್ನನ್ನು ನಂಬಿದ್ದಾರೆ, ಹಾಗಾಗಿ ಬಡವರಿಗೆ ಸಾಲವನ್ನು ಕೊಡಬೇಕು.
ಧರ್ಮಸ್ಥಳದ ಶಕ್ತಿ ಎಷ್ಟಿದೆ ಅಂತಂದ್ರೆ, ಮನಿಯೊಳಗ ಅತ್ತಿ ಸೊಸಿ ಮಾತು ಕೇಳಂಗಿಲ್ಲ, ಮನಿಯೊಳಗ ಅತ್ತಿ ಸೊಸಿ ಮಾತು ಕೇಳಂಗಿಲ್ಲ, ಸೊಸಿ ಮಾತ ಅತ್ತಿನೂ ಕೇಳಂಗಿಲ್ಲ, ಅತ್ತಿ ಮಾತ ಸೊಸಿ ಕೇಳಂಗಿಲ್ಲ, ಸೊಸಿ ಮಾತು ಅತ್ತಿನೂ ಕೇಳಂಗಿಲ್ಲ. ಈ ಯೋಜನಾ ಅಧಿಕಾರಿಗಳು ಕೈ ಎತ್ರಿ ಅಂದ್ರೆ ಕೈ ಎತ್ರಿ, ಇಳಿಸ್ರಿ ಅಂದ್ರೆ ಇಳಿಸ್ತೀರಿ, ಚಪ್ಪಾಳಿ ತಟ್ಟ ಅಂದ್ರೆ ತಟ್ತೀರಿ. ಧರ್ಮಸ್ಥಳದ ಶಕ್ತಿ ಎಟ್ಟದೈತೆ ಅಂದ್ರೆ ನಮ್ಗೆ ಮನೆಯೊಳಗೆ ಯಾರ ಮಾತು ಕೇಳಲಾರ್ದವರು ಇವ್ರ ಮಾತು ಕೇಳ್ತೀರಿ ಅಂತಂದ್ರೆ ಬಹಳ ಸಂತೋಷ ಅನಿಸುತ್ತೆ. ಬಹುಶಃ ನಾನು ಆರಂಭದಲ್ಲಿ ಮಾತಾಡೋಗಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಏನು ಮಾತಾಡ್ಬೇಕಂದ್ರೆ ನಾವು ತಲೆಯಾಗಿ ಇಟ್ಕೊಂಡ್ ಬಂದಿದ್ದು ನಾವು ಅದನ್ನೆಲ್ಲ ಅಧಿಕಾರಿಗಳು ಮಾತಾಡಬೇಕು. ಬಹಳ ಅದ್ಭುತವಾದಂಥ ವಿಚಾರಗಳು. ನಮ್ಮ ಅಧ್ಯಕ್ಷರಂತರೂ ಅವರು ಮಾತಾಡೋಕೆ ಇವ್ರು ಬಾಯಿ ಮುಗಿಯಾಕತ್ತಿತ್ತು. ಇವರೇ 3 ಸಲ ನೀರು ಕುಡಿದ್ರು, ಅವರು ಒಂದು ಹನಿ ನೀರು ಕುಡಿಲಾರ್ದನ ಅದು ಮೈಕ್ ಒಟ್ಟ ಸೌಡು ಕೊಡಲಿಲ್ಲ. ಅಷ್ಟು ಸುಂದರವಾದಂಥ ವಿಚಾರಗಳನ್ನ ಈ ಸಂಸ್ಥೆ ಬಗ್ಗೆ, ಮಹಿಳೆಯರ ಬಗ್ಗೆ, ಸಮಾಜದ ಬಗ್ಗೆ, ಧರ್ಮದ ಬಗ್ಗೆ, ದಾನದ ಬಗ್ಗೆ ಬಹಳ ಸುಂದರವಾದಂಥ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಈ ಯೋಜನೆಯ ಅಡಿಯಲ್ಲಿ ಸಾಕಷ್ಟು ಕೆಲಸಗಳು ಬಹಳ ಸುಂದರವಾಗಿ ನಡೀತಾ ಬರ್ತಾ ಇದೆ. ಅವರ ಮೂಲ ಉದ್ದೇಶ ಏನು ಅಂತಂದ್ರೆ, ಧರ್ಮಸ್ಥಳದಿಂದ ಧರ್ಮ ಉಳಿಬೇಕು, ನಮ್ಮ ಪರಂಪರೆ ಉಳಿಬೇಕು, ನಮ್ಮ ಆಚಾರ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು. ಇದರ ಒಂದು ಅಡಿಯಲ್ಲಿ ಸಮಾಜವನ್ನು ಒಗ್ಗೂಡಿಸಬೇಕು, ದೇಶವನ್ನು ಉಳಿಸಬೇಕು. ಇಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಕಾರ್ಯವನ್ನ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಅವಧಿಯಲ್ಲಿ ಬಹಳಷ್ಟು ಸುಂದರವಾದಂತಹ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ.